ಮುಂಬೈನಲ್ಲಿ ವಿಶ್ವಕಪ್ ವೀರರ ಅದ್ಧೂರಿ ವಿಜಯೋತ್ಸವ ನಡೆದಿದೆ. modi ಭೇಟಿ ಬಳಿಕ ಮುಂಬೈ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದಾರೆ. ಮುಂಬೈನಲ್ಲಿ ವಿಶ್ವಕಪ್ ವೀರರ ಎರಡು ಪಾಯಿಂಟ್ ಎಂಟು ಕಿಲೋಮೀಟರ್ ರೋಡ್ ಶೋ ಕೂಡ ನಡೆದಿದೆ. ನಾರಿಮನ್ ಪಾಯಿಂಟ್ನಿಂದ ವಾಂಖೆಡೆವರೆಗೆ ರೋಡ್ ಶೋ ಮೂಲಕ ತಮ್ಮ ಅದ್ಧೂರಿ ವಿಜಯೋತ್ಸವವನ್ನ ಆಚರಿಸುತ್ತಿದ್ದಾರೆ. ಸಂಜೆ ಏಳು ಗಂಟೆಗೆ ವಾಂಖೆಡೆ ಸ್ಟೇಡಿಯಂನಲ್ಲಿ ವಿಜಯೋತ್ಸವ ನಡೆಯುತ್ತೆ. ದೆಹಲಿಗೆ ಆಗಮಿಸಿರುವಂತಹ ತಂಡಕ್ಕೆ ಅದ್ದೂರಿಯಾಗಿ ಸ್ವಾಗತ ಸಿಕ್ಕಿದೆ. ಈ ಬಾರಿಯ ವರ್ಲ್ಡ್ ವಿಶ್ವಕಪ್ ಅನ್ನ ಗೆದ್ದಿರುವಂತಹ ಭಾರತ ತಂಡದ ಆಟಗಾರರಿಗೆ ಅದ್ಧೂರಿಯಾಗಿ welcome ಮಾಡಲಾಗಿದೆ. ವೆಸ್ಟ್ ಇಲ್ಲಿವರೆಗೂ ಕೂಡ ಗೆದ್ದಂತಹ ಆಟಗಾರರೇನಿದ್ದಾರೆ ಭಾರತಕ್ಕೆ ಈಗ ವಾಪಸ್ ಆಗ್ತಾ ಇರುವಂಥದ್ದು. ಸಂಜೆ ಏಳು ಗಂಟೆಗೆ ವಾಂಖೆಡೆ ಸ್ಟೇಡಿಯಂನಲ್ಲಿ ವಿಜಯೋತ್ಸವ ಕೂಡ ಇರುತ್ತೆ. ಸಂಭ್ರಮಾಚರಣೆಯನ್ನ ಮಾಡಲಾಗುತ್ತೆ. ಟೀಮ್ ಇಂಡಿಯಾಗೆ ವಿಶ್ವಕಪ್ ದೊರೆತಿರೋದ್ರಿಂದ ಎಲ್ಲೆಡೆ ಕೂಡ ವಿಜಯೋತ್ಸವನ ಆಚರಿಸಲಾಗ್ತಾ ಇದೆ. ಅದರ ಜೊತೆಗೆ ಇವತ್ತು ದೆಹಲಿಗೆ ಆಗಮಿಸಿರುವಂತಹ ರೋಹಿತ್ ಬಾಯ್ಸ್ನ welcome ಕೂಡ ಮಾಡಲಾಗಿದೆ. ವಾಂಖೆಡೆಯಲ್ಲಿ ಇವತ್ತು ಸಂಜೆ ಏಳು ಗಂಟೆಗೆ ರೋಡ್ ಶೋ ಕೂಡ ಇರುತ್ತೆ. ಎರಡು ಪಾಯಿಂಟ್ ಎಂಟು ಕಿಲೋಮೀಟರ್ ರೋಡ್ ಶೋವನ್ನ ನಡೆಸುವ ಮೂಲಕ ಇವರಿಗೆ ಒಂದು ರೀತಿಯಾಗಿ ಶುಭಾಶಯಗಳನ್ನ ಕೋರಲಾಗುತ್ತೆ. ಈಗಾಗಲೇ ವಿಶ್ವಕಪ್ ಅನ್ನ ಎತ್ತಿ ಹಿಡಿದಿರುವಂತಹ ಭಾರತ ತಂಡದ ಆಟಗಾರರೇನಿದ್ದಾರೆ ಎಲ್ಲೆಡೆ ಕೂಡ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಅದೇ ರೀತಿಯಾಗಿ ಪ್ರಧಾನಿ ಮೋದಿಯವರನ್ನ ಕೂಡ ಭೇಟಿ ಮಾಡಿದ್ದಾರೆ ಭಾರತ ತಂಡದ ಆಟಗಾರರು. modi ಭೇಟಿ ಬಳಿಕ ಮುಂಬೈ ವಿಮಾನ ನಿಲ್ದಾಣಕ್ಕೆ ಈಗ ಆಟಗಾರರು ಆಗಮಿಸಿರುವಂಥದ್ದು. ಅಲ್ಲಿಂದ ಇವತ್ತು ಸಂಜೆ ಏಳು ಗಂಟೆಗೆ ವಾಂಖೆಡೆಯಲ್ಲಿ ಕೂಡ ಏಳು ಗಂಟೆ ಅಷ್ಟೊತ್ತಿಗೆ ಸೆಲೆಬ್ರೇಷನ್ ಇರುತ್ತೆ. ಅದೇ ರೀತಿಯಾಗಿ ಎರಡೂವರೆ ಕಿಲೋಮೀಟರ್ ಎರಡು ಪಾಯಿಂಟ್ ಎಂಟು ಕಿಲೋಮೀಟರ್ವರೆಗೂ ಕೂಡ ರೋಡ್ ಶೋ ನಡೆಸುವ ಮೂಲಕ ಇವರಿಗೆ ವಿಶಸ್ ಕೋರಲಾಗುತ್ತೆ. ಅದೇ ರೀತಿಯಾಗಿ ಸಂಭ್ರಮಾಚರಣೆಯನ್ನು ಕೂಡ ಆಚರಿಸಲಾಗುತ್ತೆ. ಹೀಗಾಗಿ ಈಗ ಎಲ್ಲ ಆಟಗಾರರ ಮೊಗದಲ್ಲೂ ಕೂಡ ವಿಶ್ವಕಪ್ಪನ್ನ ಎತ್ತಿ ಹಿಡಿದಿರುವಂತಹ ಸಂತಸದ ಜೊತೆಗೆ ಅವರನ್ನ ಟ್ರೀಟ್ ಮಾಡ್ತಿರುವಂತಹ ಇದಕ್ಕೂ ವಿಚಾರಕ್ಕೂ ಕೂಡ ಒಂದಷ್ಟು ಸಂತಸ ಹೆಚ್ಚಾಗ್ತಾನೆ ಇದೆ. ಈಗಾಗಲೇ ಕೇಕ್ ಕಟ್ ಮಾಡುವ ಮೂಲಕ ಕೂಡ ಸಂಭ್ರಮಾಚರಣೆ ಮಾಡಲಾಗಿದೆ. ಅದರ ಬೆನ್ನಲ್ಲೇ ಇವತ್ತು ವಾಂಖೆಡೆಯಲ್ಲಿ ರೋಡ್ ಶೋನ ಕೂಡ ನಡೆಸಲಾಗುತ್ತೆ. ಅದಕ್ಕಾಗಿ ಬೇಕಾಗಿರುವಂತಹ ಎಲ್ಲ ಸಿದ್ಧತೆ ಕೂಡ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಇಲ್ಲಿವರೆಗೂ ಕೂಡ ರಣರೋಚಕವಾಗಿ ಆಟವನ್ನ ಆಡಿದಂತಹ ಭಾರತದ ಆಟಗಾರರಿಗೆ ಅಲ್ಲಿ ಒಂದು ಮೆಚ್ಚುಗೆ ಸಿಕ್ಕಿತ್ತು. ಆದ್ರೆ ಈಗ ಭಾರತಕ್ಕೆ ವಾಪಸ್ ಆಗ್ತಾ ಇರುವಂತಹ ಆಟಗಾರರಿಗೆ ದೆಹಲಿಯಲ್ಲೂ ಕೂಡ ಮೆಚ್ಚುಗೆ ವ್ಯಕ್ತವಾಗಿದೆ. ಅದರ ಬೆನ್ನಲ್ಲೇ ವಾಂಖೆಡೆಯಲ್ಲೂ ಕೂಡ ವಾಂಖೆಡೆ ಸ್ಟೇಡಿಯಂನಲ್ಲಿ ವಿಜಯೋತ್ಸವವನ್ನ ಸೆಲೆಬ್ರೇಟ್ ಮಾಡಲಾಗುತ್ತೆ. ಇಡೀ ವಿಶ್ವದಾದ್ಯಂತ ಕೂಡ ಒಂದು ರೀತಿಯಾಗಿ ವಿಶ್ವದಾದ್ಯಂತ ಕೂಡ ಭಾರತದ ಆಟಗಾರರ ಪರವಾಗಿ ಅನೇಕ ಅಭಿಮಾನಿಗಳಿದ್ದಾರೆ ಬೇರೆ ಬೇರೆ ಕಡೆ ಕೂಡ. ಅವರೆಲ್ಲರಿಗೂ ಕೂಡ ಸಂತಸದ ವಿಚಾರ ಇದು. ಈ ಬಾರಿಯ ವಿಶ್ವಕಪ್ ಗೆದ್ದೇ ಗೆಲ್ತಾರೆ ಅನ್ನುವಂಥ ಭರವಸೆ ಇತ್ತು. ಸೌತ್ ಆಫ್ರಿಕಾದ ಜೊತೆಗೆ ಸೆಣಸಾಡಿ ಗೆದ್ದಿರುವಂತಹ ಭಾರತದ ಆಟಗಾರರಿಗೆ ಈಗ ಸೆಲೆಬ್ರೇಷನ್ ಮೂಲಕ ಅವರಿಗೆ ವಿಶ್ ಮಾಡಲಾಗ್ತಾ ಇದೆ. ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದಾರೆ, ದೆಹಲಿಯ ವಿಮಾನ ನಿಲ್ದಾಣಕ್ಕೆ. ಅಲ್ಲೂ ಕೂಡ ಸೆಲೆಬ್ರೇಟ್ ಮಾಡಲಾಯಿತು. modi ಕೂಡ ಅವರನ್ನ ಮೀಟ್ ಮಾಡಿದ್ದಾರೆ, ಅವ್ರಿಗೆ ವಿಶ್ ಮಾಡಿದ್ದಾರೆ. ಅದಾದ ಬಳಿಕ ಈಗ ಸಂಜೆ ಏಳು ಗಂಟೆಗೆ ಸೆಲೆಬ್ರೇಷನ್ ಕೂಡ ಇರುತ್ತೆ. ಆ ಒಂದು ಸೆಲೆಬ್ರೇಷನ್ನಲ್ಲಿ ಎರಡು ಪಾಯಿಂಟ್ ಎಂಟು ಕಿಲೋಮೀಟರ್ ರೋಡ್ ಶೋವನ್ನು ಕೂಡ ನಡೆಸಲಾಗುತ್ತೆ. ಆ ಮೂಲಕ ಆಟಗಾರರಿಗೆ ವಿಶಸ್ ಅನ್ನ ಕೋರಲಾಗುತ್ತೆ.
जाओ जाओ जाओ, go with them, go with them. Yeah yeah, he can go.
ಮೂಲಕ ಸಂಭ್ರಮಾಚರಣೆಯನ್ನ ಮಾಡಲಾಗಿತ್ತು. ಬಿಸಿಸಿಐ ವತಿಯಿಂದ ವ್ಯವಸ್ಥೆ ಮಾಡಿದಂಥ ಚಾರ್ಟರ್ ಫ್ಲೈಟ್ ಮೂಲಕ ಈಗಾಗಲೇ ದೆಹಲಿಯನ್ನ ತಲುಪಿರುವಂತಹ ಆಟಗಾರರಿಗೆ ಅದ್ದೂರಿಯಾದಂಥ ಸ್ವಾಗತ ಕೂಡ ಸಿಕ್ಕಿದೆ. ಇವತ್ತು ಮುಂಬೈನಲ್ಲಿ ವಿಜಯೋತ್ಸವ ಕೂಡ ಇರುತ್ತೆ. ವಾಂಖೆಡೆ ಸ್ಟೇಡಿಯಂನಲ್ಲಿ ವಿಜಯೋತ್ಸವವನ್ನ ಆಚರಿಸಲಾಗುತ್ತೆ. ಹೀಗಾಗಿ ಎಲ್ಲ ಸಿದ್ಧತೆ ಕೂಡ ನಡೆದಿರುವಂಥದ್ದು. ಅದೇ ರೀತಿಯಾಗಿ ತೆರೆದ ಬಸ್ನಲ್ಲಿ ಕೂಡ ಇವತ್ತು ಮೆರವಣಿಗೆಯನ್ನ ಮಾಡಲಾಗುತ್ತೆ. ಅದಕ್ಕೆ ಬೇಕಾಗಿರುವಂತಹ ಪ್ರಿಪ್ರೇಷನ್ ಕೂಡ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಸೆಂಟರ್ ಫಾರ್ ಪರ್ಫಾರ್ಮಿಂಗ್ ಆರ್ಟ್ನಿಂದ ಮೆರವಣಿಗೆ ಮೂಲಕ ಇವತ್ತು ತೆರೆದ ಬಸ್ನಲ್ಲಿ ವಾಂಖೆಡೆ ಸ್ಟೇಡಿಯಂವರೆಗೂ ಕೂಡ ಆಟಗಾರರನ್ನ ಕರೆದೊಯ್ಯಲಾಗುತ್ತೆ. ಈ ರೋಡ್ ಶೋನಲ್ಲಿ ಭಾರತ ತಂಡದ ಎಲ್ಲ ಆಟಗಾರರು ಕೂಡ ವಿಶ್ವಕಪ್ನ ಜೊತೆಗೆ ತೆರೆದ ವಾಹನದಲ್ಲಿ, ತೆರೆದ ಬಸ್ನಲ್ಲಿ ಅಭಿಮಾನಿಗಳತ್ತ ಕೈ ಬೀಸ್ತಾ ಹೋಗ್ತಾರೆ. ಅಂದ್ರೆ ರೋಡ್ ಶೋ ಮಾಡುವ ಮೂಲಕ ಇವತ್ತು ಈ ಸಂಭ್ರಮಾಚರಣೆಯನ್ನ ಆಚರಿಸಲಾಗುತ್ತೆ. ಇದಕ್ಕೆ ಬೇಕಾಗಿರುವಂತ ಎಲ್ಲ
ढोल ताशे वाजवले जात आहेत. सगळे खेळाडू हे आता एक एक करून या हॉटेलसाठी हॉटेलमध्ये जाणार आहेत आणि हॉटेलमध्ये गेल्यानंतर मग ते इथेच प्रवेश होतील आणि त्यानंतर मग ते पंतप्रधान
One photo with trophy.
आपण पाहू शकतो आपल्याकडे
One photo with trophy.
इशाराही केलेला आहे. इकडे जे केलं जाते आणि हे सगळेजण आता एक एक करून उतरतायत. त्यांचं प्रत्येकाचं स्वागत, प्रत्येकाचं व्यक्तिशः स्वागत.
ते सर्वसामान्यांना प्रवेश नाकारण्यात आला आहे, कारण आज टीम इंडिया इथे पोहोचणार होती. परंतु जर आपण पाहिलं तर I T C मौर्यच्या प्रवेशद्वारावरच.
बिल्कुल sir, we are waiting here from four A M in the morning. हमें पता था कि टीम इंडिया दिल्ली लैंड करेगी पहले, तो हम मॉर्निंग से यहीं पे खड़े उनका वेट कर रहे हैं उनके welcome के लिए। बिल्कुल सर।
हाँ, थोड़ा कंफ्यूजन था कि उधर आएंगे, ता, ताज पैलेस आएंगे, पहले वहाँ गए, फिर वहाँ से यहाँ आए हैं। तो ये बस एक्साइटमेंट है, क्रिकेट फैंस हैं। We love the team India, we want to thank Team Blue and we want to say that we all love you. So that's it. We used to play cricket. ये हमारा फर्स्ट इंग्लिश विलो बैट है, तो इसको हमने डिजाइन किया है टीम इंडिया के लिए और फ्लैग व्लैग लेके आए हैं, फहराया, थोड़ा दिखा दिया ट्रस्ट को।
किस किस प्लेयर को देखा आपने?
हाँ, कोई नहीं दिखा। I think that Sardar ji दिखे थोड़ा, वो बॉलर है आकाश अर्शदीप। अर्शदीप।
प्रिपेयर करा है team of chefs at I T C Maurya ने। आ, ये टीम की जर्सी के कलर में आप नोटिस करेंगे और इसका जो हाईलाइट है वो हाईलाइट ये ट्रॉफी है। आ, देखने में ये एक्चुअल ट्रॉफी लगेगी but this is made out of chocolate. हमारी एक्सपर्टीज इंग्रेडिएंट्स की रहती है, तो हमने एक ट्रिब्यूट पे करने के लिए हमारी टीम को, टीम इंडिया को, आ, हमने ये ट्रॉफी आउट ऑफ चॉकलेट बनाई है। So this is the highlight. ये हमारा केक है to welcome the winning team to the champions. This is what we have done.
तो और किस तरीके की प्रिपरेशन चल रही है डिशेस को लेके, खाने को लेके, क्योंकि यू एस से इतने दिनों बाद वापस आ रहे हैं?
या तो सही बोला आपने, काफ़ी टाइम से टूर पे हैं और जीत के आ रहे हैं। ऑल the more reason कि हम उनके लिए कुछ स्पेशल करते हैं, तो हमने हमारा जो ब्रेकफास्ट है उनके लिए एक स्पेशल वेन्यू में हमने अरेंज करा है, जिसके अंदर पूरी टीम इंडिया को हम लोग इंडिया के स्पेशल ब्रेकफास्ट ऑफर करेंगे। खासकर वो चीज़ें जो वो लोग काफ़ी पसंद करते हैं, बार बार उसके बारे में बात करते हैं, जैसे छोले भटूरे हैं, ये हम उनके लिए प्रेजेंट करेंगे। हम लोग काफ़ी सस्टेनेबिलिटी में भी बिलीव करती है I T C hotels and I T C Maurya, तो हमने काफ़ी ऐसे ब्रेकफास्ट के आइटम इंक्लूड करे हैं जिसके अंदर मिलेट्स का उपयोग हो, थोड़ा हेल्थ का एंगल हो और थोड़ा इंडल्जेंस भी हो। सो इस टाइप के ब्रेकफास्ट हमने उनके लिए इंक्लूड करे।
तो अगर मैं इस केक की बात दोबारा करूँ तो कितने दिनों से तैयारी चल रही है इस इतने बड़े केक की?
सो ये केक कंसेप्चुलाइजिंग तो हमने जिस दिन वो जीत गए थे हमने उसी दिन इसके बारे में सोचना शुरू कर दिया था, बट इसको हमने प्रिपेयर करने के लिए।
हम टर्मिनल वन, तो हमें पता चला टर्मिनल थ्री पे आ रही है, तो हम टर्मिनल वन से टर्मिनल थ्री आ गए क्योंकि हमें बहुत एक्साइटमेंट है, इसलिए India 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 India. कितने बजे आ गए थे हम एयरपोर्ट? हम एयरपोर्ट तीन बजे आ गए थे यहाँ पे, हमें पता।
Yes.
कहाँ से आए वीर?
Delhi से ही।
दिल्ली में कहाँ से?
साकेत।
कितने बजे से यहाँ पे हो?
करीब साढ़े पाँच बजे।
साढ़े पाँच बजे से। कौन अकेले आया, किसी के साथ?
मम्मा के साथ आया।
कौन कौन है?
मम्मा और मैं आया।
मम्मा और तुम स्पेशली आए हो। You are fan of Indian cricket team?
Yes.